ಎಪ್ಪತ್ತೈದು ವರ್ಷದ ಸಂಭ್ರಮ, ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನವನ್ನು ನೀಡಿ ಅಂತ ಕೇಳಿದ್ವಿ. ಹಾಗೆ ಡಾಕ್ಟರ್ ಶ್ರೀಮತಿ ಸರೋಜಾದೇವಿ ಶ್ರೀ ಹರ್ಷ ಅವ್ರಿಗೂ ಕೂಡ ಮರಣೋತ್ತರ ಕರ್ನಾಟಕ ರತ್ನವನ್ನು ನೀಡಬೇಕು ಅಂತ ಕೇಳಿಕೊಂಡು ಸರೋಜಾದೇವಿಯವರ ಆ ರಸ್ತೆಗೆ ಅವರ ಹೆಸರನ್ನು ಇಡಬೇಕು ಅಂತ ನಾವು ಕೇಳ್ಕೊಂಡ್ವಿ.
ಸಿ ಎಂ ಏನ್ ರೆಸ್ಪಾಂಡ್ ಮಾಡಿದ್ರು?
ಖಂಡಿತ ಅದು ಕ ಕ್ಯಾಬಿನೆಟಲ್ಲಿ ಆಗಬೇಕಲ್ಲ, ಸೊ ಅದರಿಂದ ಕ್ಯಾಬಿನೆಟಲ್ಲಿ ಮಾತಾಡ್ತೀವಿ. ಇಬ್ಬರು ಶ್ರೇಷ್ಠರು, ಅದು ಭಾಳ ದೊಡ್ಡ ಸಂದರ್ಭ. ಈಗ ಇಂಥ ಸಂದರ್ಭದಲ್ಲಿ ಅವರು ಚಿತ್ರರಂಗಕ್ಕೆ ಬಂದು ಐವತ್ತು ವರ್ಷ ಮತ್ತು ಎಪ್ಪತ್ತೈದು ವರ್ಷದ ಈ ಸಂದರ್ಭದಲ್ಲಿ ಅವರಿಗೆ ನೀಡೋದು ನಮಗೆ ಹೆಮ್ಮೆ. ಖಂಡಿತವಾಗ್ಲೂ ನಾವು ಮಾತಾಡ್ತೀವಿ ಅಂತ ಹೇಳಿದ್ರು. ಸೊ ಇದು ನಮಗೂ ಕೂಡ ಖುಷಿಯಾಗುತ್ತೆ.
ಈ ಈ ಸಂದರ್ಭದಲ್ಲಿ ಮೇಡಮ್, ಅಂದ್ರೆ ಅವ್ರ ಸ್ಮಾರಕ ನಿರ್ಮಾಣ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನಿರುದ್ಧ ಅವರು ಕೂಡ ಭೇಟಿ ಮಾಡಿ ಅಭಿಮಾನ್ ಸ್ಟುಡಿಯೋದಲ್ಲಿ ಹತ್ತು ಗುಂಟೆ ಜಾಗ ಕೊಡಬೇಕು ಅಂತ ಮನವಿ ಮಾಡೋದಕ್ಕೆ ಹೊರಟಿದ್ದಾರೆ.
ಅದ್ರದ್ದು
ನಾಳೆ ನಾಳೆ ಭೇಟಿ ಮಾಡ್ತಿದ್ದಾರೆ. ಅಂದ್ರೆ ಅದ್ರ ಬಗ್ಗೆನೂ ಏನೋ ಒಂದ್ ರೀತಿ ಕಾಂಟ್ರವರ್ಸಿ.
ಅದ್ರ ಬಗ್ಗೆ ನೀವೇನಾದ್ರೂ ಮಾತನಾಡಿದ್ರಾ?
ಇಲ್ಲ ಸರ್, ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಯಾಕೆಂದರೆ ಅದು ಅವರ ಕುಟುಂಬದವರ ಆಲೋಚನೆ. ಈಗಾಗಲೇ ಮೈಸೂರಿನಲ್ಲಿ ಸರ್ಕಾರ ಮಾಡಿದೆ. ಸೊ ಅದ್ರ ಬಗ್ಗೆ ಸರ್ಕಾರ ಮತ್ತು ಅವರ ಕುಟುಂಬದವರು ಯೋಚನೆ ಮಾಡ್ತಾರೆ. ಈ ಬಗ್ಗೆ ನಾವು ಏನೂ ಚರ್ಚೆ ಮಾಡಿಲ್ಲ.
Thank you madam.
Thank you. ನಿಮ್ಮ
ಸರಿ,
Madam ಮಾತಾಡಿ, ಹಾಗೆ ಹೊರಟ್ರಲ್ಲ.
ಮತ್ತೆ ಮತ್ತೆ
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಡಾಕ್ಟರ್ ಜಯಮಾಲಾ ಅವ್ರು ತಿಳಿಸಿದ ಹಾಗೆ ಹದಿನೆಂಟನೇ ಸೆಪ್ಟೆಂಬರು ಡಾಕ್ಟರ್ ವಿಷ್ಣುವರ್ಧನ್ ಸಾಹಸ ಸಿಂಹ ಅಂತ ಕರ್ನಾಟಕದ ಎಲ್ಲ ಜನತೆಯ ಹೃದಯದಲ್ಲಿ ಹೃದಯ ಸಿಂಹಾಸನವನ್ನು ಆಕ್ರಮಿಸ್ಕೊಂಡಿರುವಂತಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಎಪ್ಪತ್ತೈದನೇ ಹುಟ್ಟುಹಬ್ಬ. ಆ ಸಂದರ್ಭದಲ್ಲಿ ಕರ್ನಾಟಕ ರತ್ನ ಬಿರುದನ್ನು ಅವರಿಗೆ ಘೋಷಣೆ ಮಾಡಬೇಕು ಅಂತ ನಾವು ಮನವಿ ಮಾಡ್ಕೊಳ್ಳೋಕ್ಕೆ ಸಿ ಎಂ ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡಿದ್ವಿ ಇವತ್ತು. ಅವರು ಅದಕ್ಕೆ ರಚನಾತ್ಮಕವಾಗಿ ಸ್ಪಂದಿಸಿದ್ದಾರೆ. ನಾಲ್ಕನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇದೆ, ಸಾಧ್ಯವಾದರೆ ಅದರಲ್ಲಿ ಸೇರಿಸಿ ನಾನು ಚರ್ಚೆ ಮಾಡಿ ಘೋಷಣೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇತ್ತೀಚೆಗೆ ದಿವಂಗತರಾದ ಡಾಕ್ಟರ್ ಸರೋಜಾದೇವಿ ಅವರು ತಮ್ಮೆಲ್ರಿಗೂ ಗೊತ್ತು, ಪಂ ಪಂಚಭಾಷಾ ತಾರೆ, ಬಹಳ ದೊಡ್ಡ ಹೆಸರು. ಅವ್ರಿಗೂ ಕೂಡ ಈ ಕರ್ನಾಟಕ ರತ್ನ ಬಿರುದು ಇದು ಸಲ್ಲಲಿ ಅಂತ ನಮ್ಮ ಮನವಿಯಾಗಿತ್ತು. ಅದರ ಜೊತೆಗೆ ಅಮ್ಮ ಅವ್ರು ಹೇಳಿದ ಹಾಗೆ ಮಲ್ಲೇಶ್ವರಂನ ಹನ್ನೊಂದನೇ ಕ್ರಾಸು, ಅಲ್ಲಿ ಸರೋಜಾದೇವಿಯವರ ನಿವಾಸ ಇದೆ. ಹಲವು ದಶಕಗಳಿಂದ ಅವರು ವಸಿಸ್ತಾ ಬರ್ತಾ ಇದ್ದಾರೆ. ಆ ರಸ್ತೆಗೆ ಸರೋಜಾದೇವಿಯವರ ಹೆಸರನ್ನ ಇಡಬೇಕು ಅಂತಲೂ ಕೂಡ ನಾವು ಮನವಿಯನ್ನು ಮಾಡಿಕೊಂಡು ಬಂದಿದ್ದೀವಿ.
ರಸ್ತೆಗೆ ಹೆಸರಿಡೋ ವಿಚಾರದಲ್ಲಿ ಏನು ಹೇಳಿದ್ರು ಮೇಡಮ್ ಸಿ ಎಂ?
ಅದಕ್ಕೂ ಕೂಡ ಅವರು ರಚನಾತ್ಮಕವಾಗಿ ಸ್ಪಂದಿಸಿದ್ದಾರೆ. B B M P Tushar Girinath ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದಾರೆ, ಕಮಿಷನರ್ ಅವ್ರ ಹತ್ರ.
Tushar ಅವ್ರ ಹತ್ರ.